Hello everyone, welcome back to Manassu Kannada vlogs. Holi ಹುಣ್ಣಿಮೆಯನ್ನು Lakshmi ಜಯಂತ್ಯೋತ್ಸವ, ಲಕ್ಷ್ಮೀ ದೇವಿ ಜಯಂತಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ಬಾರಿ ಹೋಳಿ ಹುಣ್ಣಿಮೆಯಂದು ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆಯೇ ಲಕ್ಷ್ಮೀ ಪೂಜೆಗೆ ಶುಭ ಸಮಯ ಯಾವುದು, ಜೊತೆಗೆ ಲಕ್ಷ್ಮೀ ಪೂಜೆಯನ್ನು ಹೋಳಿ ಹುಣ್ಣಿಮೆಯಂದು ಮಾಡಬೇಕಾದರೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಮಾಡಿದರೆ ಅತ್ಯಂತ ಶ್ರೇಷ್ಠ, ಎಲ್ಲವನ್ನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕ್ಷೀರಸಾಗರದ ಮಂಥನದಲ್ಲಿ ಹಲವಾರು ವಸ್ತುಗಳು ಬಂದವು. ಕ್ಷೀರಸಾಗರದ ಮಂಥನದಲ್ಲಿ ತಾಯಿ ಲಕ್ಷ್ಮೀ ದೇವಿಯು ಕೂಡ ಉದ್ಭವ ಆಗಿದ್ದಳು. ಕಲ್ಪವೃಕ್ಷ, ಕಾಮಧೇನು, ಐರಾವತ ಇವುಗಳ ಜೊತೆಗೇನೆ ತಾಯಿ ಲಕ್ಷ್ಮೀ ದೇವಿಯ ಆಗಮನ ಕೂಡ ಆಯಿತು. ಲಕ್ಷ್ಮೀ ದೇವಿಯು ಜನಿಸಿದ ದಿನವನ್ನ Lakshmi jayanti ಅಂತ ಕರೆಯಲಾಗುತ್ತದೆ. ಅಂದರೆ ಹೋಳಿ ಹುಣ್ಣಿಮೆಯಂದು ಲಕ್ಷ್ಮಿಯ ಜಯಂತಿಯನ್ನು ನಾವು ಆಚರಣೆ ಮಾಡಬೇಕಾಗಿರೋದು. ಅವತ್ತಿನ ದಿವಸ ನಾವು ಭಕ್ತಿಯಿಂದ ಮನೆಯಲ್ಲಿ ಲಕ್ಷ್ಮಿಯನ್ನು ಪೂಜಿಸಿದರೆ ಅಷ್ಟಲಕ್ಷ್ಮಿಯರು ಕೂಡ ಮನೆಗೆ ಬರುತ್ತಾರೆ. ಅಷ್ಟಲಕ್ಷ್ಮಿಯರು ಒಲಿದರೆ ಸಾಕು ಅಲ್ವಾ, ಇನ್ನೇನು ಬೇಕಲ್ವಾ ನಮಗೆ. ಆದಿಲಕ್ಷ್ಮಿ ಆಗಿರ್ಬೋದು, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿ ಎಲ್ಲರೂ ಕೂಡ ಅಷ್ಟಲಕ್ಷ್ಮಿಯರು ಕೂಡ ಮನೆಗೆ ಬಂದರೆ ನಮ್ಮ ಜೀವನದಲ್ಲಿ ಹಣದ ಕೊ ಹಣದ ಕೊರತೆ ಅನ್ನೋದು ಒಂದು ಚೂರು ಕೂಡ ಉಂಟಾಗೋದಿಲ್ಲ. ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸುತ್ತದೆ. ಈ ಬಾರಿ Holi hunnime ಅಂದರೆ ಲಕ್ಷ್ಮಿ ಹುಟ್ಟಿದ ದಿನ ಬಂದಿರುವುದು. ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾದರೆ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು Holi hunnime ಅಂದರೆ ಲಕ್ಷ್ಮೀ ಪೂಜೆಯನ್ನು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಸೋಮವಾರದಂದು ಮಾಡಬೇಕು. ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರದಂದು ಹೋಳಿಯ ಕಾಮ ದಹನವನ್ನು ಮಾಡ್ತಾರೆ. ಹೋಳಿ ಹುಣ್ಣಿಮೆಯ ದಿನದಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಅದೇ ಅತ್ಯಂತ ಶ್ರೇಷ್ಠವಾದದ್ದು. ಅವತ್ತಿನ ದಿವಸ ಬೆಳಿಗ್ಗೆ ತುಂಬ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಜಿ ಮಡಿ ಬಟ್ಟೆಯನ್ನು ಧರಿಸಿ ನೀವು ಎಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರೋ ಆ ಜಾಗದಲ್ಲಿ ಒಂದು ಪೀಠವನ್ನು ಹಾಕಿ ಆ ಪೀಠದ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಲಕ್ಷ್ಮಿಯ ಫೋಟೋ ಇದ್ದರೆ ಫೋಟೋವನ್ನು ಅದರ ಮೇಲೆ ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ. ನಂತರ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಏನಾದರೂ ಇತ್ತು ಅಂದರೆ Holi hunnime Lakshmi jayanti ದಿನದಂದು ಆ ವಿಗ್ರಹಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ಯಾಕೆಂದರೆ ಹಾಲಿನ ಕಡಲಲ್ಲಿ ಉದ್ಭವ ಆಗಿರುವವಳು ಲಕ್ಷ್ಮಿ. ಹಾಗಾಗಿ ಆಕೆಗೆ ಹಾಲಿನ ಅಭಿಷೇಕ, ಪಂಚಾಮೃತದ ಅಭಿಷೇಕವನ್ನು ಅವತ್ತಿನ ದಿವಸ ಆಕೆ ಹುಟ್ಟಿದ ದಿನದಂದು ತಪ್ಪದೇ ಮಾಡಬೇಕು. ನಂತರ ನೀವು ಲಕ್ಷ್ಮಿಯ ವಿಗ್ರಹವನ್ನು ಅಭಿಷೇಕ ಮಾಡಿದ ನಂತರ ಸ್ವಚ್ಛವಾಗಿ ಮತ್ತೊಮ್ಮೆ ನೀರಿನಿಂದ ತೊಳೆದು ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ ಮೊದಲಿಗೆ ವಿನಾಯಕನ ಪೂಜೆಯನ್ನು ಮಾಡಿ ನಂತರ ನೀವು ತಾಯಿ ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ನೈವೇದ್ಯ ಅಂದರೆ ಬೆಲ್ಲದನ್ನಾಗಿರ್ಬೋದು, ಪಾಯಸ, ಖೀರು, ಹೀಗೆ ಯಾವುದಾದ್ರೂ ಒಂದು ಸಿಹಿಯನ್ನು ಲಕ್ಷ್ಮಿಗೆ ಪ್ರಿಯವಾದ ಒಂದು ನೈವೇದ್ಯವನ್ನು ಇಟ್ಟು ದೀಪವನ್ನು ಹಚ್ಚಿ ಧೂಪ ದೀಪ ಎಲ್ಲವನ್ನ ಮಾಡಿ ಪೂಜೆಯನ್ನು ಮಾಡಿ. ಹಾಗೆಯೇ ಅವತ್ತಿನ ದಿವಸ ಸಾಧ್ಯವಾದಷ್ಟು ಒಂದು ಬಟ್ಟಲಲ್ಲಿ ನವಧಾನ್ಯಗಳನ್ನು ಇಟ್ಟು ತಾಯಿ ಲಕ್ಷ್ಮೀ ದೇವಿಗೆ ಅರ್ಪಿಸಿ.
ಅವತ್ತಿನ ದಿವಸ ನೀವು ಬೆಳಿಗ್ಗೆ ಪೂಜೆ ಮಾಡಿದ್ರೇ ಒಳ್ಳೆಯದು. ಅವತ್ತಿನ ದಿವಸ ಸಂಜೆ ಮಾಡಿದ್ರೆ ಹುಣ್ಣಿಮೆಯ ತಿಥಿ ಮುಗ್ದೋಗಿರುತ್ತೆ. ಹಾಗಾಗಿನೇ ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ತಪ್ಪಿದರೆ ಅವತ್ತಿನ ದಿವಸ ಮಧ್ಯಾಹ್ನ ಹನ್ನೆರಡು ಗ ಹನ್ನೆರಡುವರೆ ಒಳಗಡೆ, ಒಂದು ಹತ್ತು ಗಂಟೆ ಒಳಗಡೆ ನೀವು ಅವತ್ತಿನ ದಿವಸ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ. ಇನ್ನು ಲಕ್ಷ್ಮೀ ಪೂಜೆಯನ್ನು ನಾವು ಅವತ್ತಿನ ದಿವಸ ಮಾಡುವುದರಿಂದ ಹಣದ ಕೊರತೆ, ಸಂಪತ್ತು, ಐಶ್ವರ್ಯ ಯಾವ ಎಲ್ಲವೂ ಕೂಡ ಮನೆಯಲ್ಲಿ ಹೆಚ್ಚಾಗುತ್ತಾ ಹೋಗುತ್ತದಂತೆ. ಜೊತೆಗೆ ಆರೋಗ್ಯದ ಸಮಸ್ಯೆಗಳು ಇದ್ದರೂ ಕೂಡ ಆ ಸಮಸ್ಯೆಗಳು ಕಡಿಮೆಯಾಗುತ್ತವಂತೆ. ಹಾಗೆಯೇ ಈ ಹೋಳಿ ಹುಣ್ಣಿಮೆಯ ದಿನದಂದು ನಾವು ಕೆಲವೊಂದು ತಪ್ಪುಗಳನ್ನು ಕೂಡ ಮಾಡಬಾರ್ದು. ಅವತ್ತಿನ ದಿವಸ ಹೋಳಿಯನ್ನು ಆಡ್ತಾರೆ ಅಂದರೆ ಬಣ್ಣಗಳನ್ನು ಒಬ್ಬರಿಗೊಬ್ಬರು ಎಸೆದುಕೊಳ್ತಾರೆ. ಹಾಗಾಗಿ ಅವತ್ತಿನ ದಿವಸ ನಾವು ಏನು ಮಾಡ್ತೀವಿ ಅಂದರೆ ಕೊಳಕಾದ ಬಟ್ಟೆಗಳನ್ನು ಧರಿಸಬಾರದು. ಈಗ ಬಣ್ಣ ಹಾಕ್ಬಿಡ್ತಾರೆ, ನಂತರ ಬಟ್ಟೆ ಗಲೀಜಾಗ್ಬಿಡುತ್ತೆ ಅಂತ ಹೇಳಿ ನಾವು ಕೊಳಕಾಗಿರುವ ಬಟ್ಟೆಗಳನ್ನು ಹಾಕಿಕೊಂಡು ಹೋಳಿಯನ್ನು ಆಡದೆ ಆಡಿದ್ದೇ ಆದರೆ ಎಲ್ಲಿ ಕೊಳಕು ಇರುತ್ತದೋ ಅಲ್ಲಿ ರಾಹುವಿನ ವಕ್ರದೃಷ್ಟಿ ಇದ್ದೇ ಇರುತ್ತದಂತೆ. ಹಾಗಾಗಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಹೋಳಿಯನ್ನು ಆಡಿ. ಹಾಗೆಯೇ ನೀವು ಅವತ್ತಿನ ದಿವಸ ಮಣ್ಣನ್ನು ಕೂಡ ಒಬ್ಬರಿಗೊಬ್ಬರು ಎಸೆದಾಡಿಕೊಳ್ಳಬಾರದು. ಅದರಿಂದ ಕೂಡ ರಾಹುವಿನ ದೋಷ ಅನ್ನೋದು ಉಂಟಾಗುತ್ತದೆ. ಒಂದು ಸಲ ರಾಹುವಿನ ವಕ್ರದೃಷ್ಟಿ ಏನಾದರೂ ನಮ್ಮ ಮೇಲೆ ಬಿತ್ತು ಅಂದರೆ ಅನೇಕ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುತ್ತದೆ. ಜೊತೆಗೆ ಅವತ್ತಿನ ದಿವಸ ಆದಷ್ಟು ಕೂಡ ಗುಲಾಬಿ ಬಣ್ಣ ಏನಿರುತ್ತೆ ನೋಡಿ, ಗುಲಾಬಿ ಬಣ್ಣದ ಬಣ್ಣವನ್ನು ಬೇರೆಯವರಿಗೆ ನೀವು ಹಚ್ಚಿ, ಹಾಗೆ ಬೇರೆಯವರಿಂದ ನೀವು ಕೂಡ ಗುಲಾಬಿ ಬಣ್ಣವನ್ನು ಹಚ್ಚಿಸಿಕೊಳ್ಳಿ, ತುಂಬಾ ಒಳ್ಳೆಯದು. ಇನ್ನು ಹೋಳಿ ಹುಣ್ಣಿಮೆಯ ದಿನದಂದು ವಿಶೇಷವಾಗಿ ಮನೆಯಲ್ಲಿ ಲಕ್ಷ್ಮಿಯ ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಇರುವಂಥ ಬಡತನ, ದಾರಿದ್ರ್ಯ ಅನ್ನೋದು ನಿವಾರಣೆಯಾಗುತ್ತದೆ. ಹಾಗಾಗಿ ಅವತ್ತಿನ ದಿವಸ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದ್ರೆ ಬಿಳಿ ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಹಾಗೆಯೇ ಅವತ್ತಿನ ದಿವಸ ಆದಷ್ಟು ಕನಕಧಾರ ಸ್ತೋತ್ರ ಆಗಿರ್ಬೋದು, ಶ್ರೀ ಸ್ತೋತ್ರವನ್ನು ಪಠನೆ ಮಾಡಿ, ಹಾಗೆಯೇ ಅಷ್ಟಲಕ್ಷ್ಮಿಯರ ಸ್ತೋತ್ರವನ್ನು ಮನೆಯಲ್ಲಿ ಪಠನೆ ಮಾಡಿ, ಭಕ್ತಿಯಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಮನೆಯಲ್ಲಿರುವ ಎಲ್ಲ ಹಣಕಾಸಿನ ಸಮಸ್ಯೆಗಳು, ದಾರಿದ್ರ್ಯ ಅನ್ನೋದು ಮೊದಲಿಗೆ ತೊಲಗುತ್ತದೆ. ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.